Nanjangud ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಇಂದು 2 ಕೋಟಿ 35 ಲಕ್ಷ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆ ನೆರವೇರಿಸಿದರು. ಪ್ರತಿ ಗ್ರಾಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ರವರನ್ನು ಅದ್ದೂರಿಯಾಗಿ ಸ್ವಾಗತಿಸಿದರು. nanjanagud ತಾಲೂಕಿನ ಕತ್ವಾಡಿಪುರ ಗ್ರಾಮದ ಪರಿಮಿತಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ 20 ಲಕ್ಷ ರು ವೆಚ್ಚದಲ್ಲಿ, ಕನಕನಗರ ಗ್ರಾಮದ ಪರಿಮಿತಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ 15 ಲಕ್ಷ ರು ವೆಚ್ಚದಲ್ಲಿ, ಕಲ್ಲಹಳ್ಳಿ ಗ್ರಾಮದ ಪರಿಮಿತಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ 20 ಲಕ್ಷ ರು ವೆಚ್ಚದಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಶೇಷ ಅನುದಾನದಲ್ಲಿ 25 ಕೋಟಿ ರು ಅನುದಾನ ನೀಡಿದ್ದು, ಅದರಲ್ಲಿ ಪ್ರತ್ಯೇಕವಾಗಿ ಗ್ರಾಮದಲ್ಲಿ ಸಿಸಿ ರಸ್ತೆ, ಚರಂಡಿ ಅಭಿವೃದ್ಧಿ ಕೆಲಸಗಳು ನಡೆಯುತ್ತವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ದೇಬೂರು ಅಶೋಕ್, ರಂಗಸ್ವಾಮಿ, ದೊರೆಸ್ವಾಮಿ ನಾಯಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಈಗ ಮೊದಲನೇದಾಗಿ ನಾವೆಲ್ಲರೂ ಸೇರಿ ಅಂಗನವಾಡಿ 3 ಆ ಕಟ್ಟಡವನ್ನು ಉದ್ಘಾಟನೆಯನ್ನು ಮಾಡಿ, ಅದು ಸುಮಾರು 12 ಲಕ್ಷ ರೂಪಾಯಿಗೆ ಅದು ಕಾಮಗಾರಿ ವೆಚ್ಚ ಕಂಪ್ಲೀಟಾಗಿ ಈಗ ಕಟ್ಟಡ ನಿರ್ಮಾಣ ಆಗಿದೆ. ಅದಕ್ಕೆ ನಾವೆಲ್ಲರೂ ಉದ್ಘಾಟನೆಯನ್ನು ಮಾಡಿ ಇವತ್ತು ನಿಮ್ಮ ರಥದ ಬೀದಿ ಇಲ್ಲಿ ತಾವೆಲ್ಲರೂ ಕೂಡ ಈ ಹಿಂದೆ ನಾವು ತಮ್ಮ ಗ್ರಾಮಕ್ಕೆ ಒಂದು ಹಬ್ಬದ ಸಂದರ್ಭದಲ್ಲಿ ತೇರು ಬಂದಾಗ ತಾವೆಲ್ಲರೂ ಕೂಡ ಕೇಳ್ಕೊಂಡಿದ್ರಿ, ಈ ರಸ್ತೆ ನಮಗೆ ತಾವು ದಯಮಾಡಿ ನಾವು ಮಾಡಿಕೊಡ್ಬೇಕು ಅಂತ ತಾವೆಲ್ಲರೂ ಕೂಡ ಮನವಿಯನ್ನು ನೀಡಿದ್ರಿ. ಅದರಂತೆ ಇವತ್ತಿನ ದಿವಸ ಈ ರಸ್ತೆಗೆ ನಾವು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಸಾಹೇಬರ ಆಶೀರ್ವಾದದೊಂದಿಗೆ ಸುಮಾರು 25 ಕೋಟಿ ರೂಪಾಯಿಗಳನ್ನು ವಿಶೇಷ ಅನುದಾನದ ಅಡಿ ನಮ್ಮ ಕ್ಷೇತ್ರಕ್ಕೆ ನೀಡಿರೋಂಥದ್ದು. ಅದರಲ್ಲಿ ಪ್ರತ್ಯೇಕವಾಗಿ ನಿಮ್ಮ ಗ್ರಾಮಕ್ಕೆ ಸುಮಾರು 20 ಲಕ್ಷ ರೂಪಾಯಿಗಳನ್ನು ನಾವು ಮೀಸಲಿಟ್ಟು ಈ ರಸ್ತೆ ತಾವೇನು ಮನವಿಯನ್ನು ನೀಡಿದ್ರು ಈ ರಸ್ತೆನ ನಾವು ಪೂರ್ಣಗೊಳಿಸ್ಕೊಡ್ಬೇಕು ಅಂತ ಈ ರಸ್ತೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಇವತ್ತಿನ ದಿವಸ ಅದಕ್ಕೆ ಭೂಮಿ ಪೂಜೆಯನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಅದರಿಂದ ನಿಮಗೆ ನಾವೇನು ಕಳೆದ ಬಾರಿ ಇಲ್ಲಿ ತೇರು ಸಂದರ್ಭದಲ್ಲಿ ಬಂದು ತಮಗೆ ಮಾತು ಕೊಟ್ಟು ಹೋಗಿದ್ದೋ ಅದರಂತೆ ನಡ್ಕೊಂಡಿದ್ದೇವೆ. ನಿಮ್ಮ ಗ್ರಾಮಕ್ಕೆ ನೂತನವಾಗಿ ಹೊಸ ರಸ್ತೆಯನ್ನು ನಾವು ಕೇಳಿದ ಕಡೆ ಈಗ ರಸ್ತೆಯನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಅದೇ ರೀತಿ ಬೆಳಿಗ್ಗೆಯಿಂದ ಸುಮಾರು ನಮ್ಮ ಕತ್ವಾಡಿಪುರ, ಕನಕನಗರ, ಕಲ್ಲಹಳ್ಳಿ
ಇದೇ ಪಂಚಾಯತಿ ವ್ಯಾಪ್ತಿ ಪೂರ್ತಿ.
ಹಾಗೆ ನಮ್ಮ ಅಂಡೂನಹಳ್ಳಿ ಇದಿಷ್ಟು ಕಡೆ ನಾವು ಸಿಸಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿಗಳ ಭೂಮಿ ಪೂಜೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಉಳಿದಂತೆ ಇವತ್ತಿನ ದಿವಸ ಬ್ಯಾಳಾರ್ ಇದೆ. ಬ್ಯಾಳಾರು, ದೇವರಸನಹಳ್ಳಿ, ದೇವರಸನಹಳ್ಳಿ, ಹೊಸೂರು ಇದಿಷ್ಟು ಗ್ರಾಮಗಳಲ್ಲಿ ಇವತ್ತು ಸಿಸಿ ರಸ್ತೆ ಮತ್ತು ಡ್ರೈನ್ ಕಾಮಗಾರಿಯನ್ನು ನಾವು ಭೂಮಿ ಪೂಜೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದು ಸುಮಾರು ಇವತ್ತಿನ ದಿವಸದೇ ನಾವು ಅಂದಾಜು ಮೊತ್ತ ನೋಡೋದಾದರೆ ಸುಮಾರು 2 ಕೋಟಿ 35 ಲಕ್ಷ ರೂಪಾಯಿಗಳ ಕೆಲಸಕ್ಕೆ ನಾವು ಇವತ್ತು ಭೂಮಿ ಪೂಜೆಯನ್ನು ಒಂದೇ ದಿನದಲ್ಲಿ ನಾವು ಮಾಡಿರೋಂಥದ್ದು. ಆದ್ದರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಕ್ಷೇತ್ರದಲ್ಲಿ ಆಗಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಪೂರ್ಣ ಪ್ರಮಾಣವಾದಂಥ ಸಹಕಾರವನ್ನು ನಮಗೆ ನೀಡ್ತಾ ಇದ್ದಾರೆ. ಅದರಂತೆ ತಾವು ಕೂಡ ತಮ್ಮ ಗ್ರಾಮದಲ್ಲಿ, ತಮ್ಮ ಪಂಚಾಯತಿ ಭಾಗಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಮಗೆ ತಾವೆಲ್ಲರೂ ದಯಮಾಡಿ ಸಹಕಾರ ಹಾಗೆ.